ಜನ ನಂತರ ನಿಂತ್ಕೋಬೇಕು. ಇಲ್ಲ ಕ್ರೌಡ್ ಆದ್ರೆ ಚೆನ್ನಾಗಿರಲ್ಲ ಅದು. ಇಲ್ಲಿ ರೋಡಲ್ಲಿ ನಿಂತಿರೋರು ಎಲ್ಲರೂ ದಯಮಾಡಿ ಹಿಂದಕ್ಕೆ ಬರ್ಬೇಕು. ಹಿಂದಕ್ಕೆ, ಹಿಂದಕ್ಕೆ ಹೋಗ್ಬೇಕು. ಹಿಂದಕ್ಕೆ ಮಕ್ಕಳು ಹಿಂದ್ಗಡೆ ನಿಂತ್ಕೋಬೇಕು. ಮಕ್ಕಳನ್ನ ಮುಂದೆ ಬಿಡ್ಬೇಕು. ಮಕ್ಕಳನ್ನ ಮುಂದೆ ಬಿಡ್ಬೇಕು. ಮಕ್ಕಳನ್ನ ಮುಂದೆ ಬಿಡ್ಬೇಕು. ಮಿಕ್ಕವರೆಲ್ಲ ಆಫೀಸರ್ಸು, ವಾಲಂಟಿಯರ್ಸು, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರರು ಸ್ವಲ್ಪ ದೂರ ದೂರ ನಿಂತ್ಕೋಬೇಕು. ಒಂದು 10-10 ಮೀಟ್ರು, ಒಂದು 10-10 ಮೀಟರ್ ದೂರ ದೂರ ನಿಂತ್ಕೊಂಡ್ರೆ ಕರೆಕ್ಟಾಗಿ ಕಳೆ ಚೆನ್ನಾಗಿರುತ್ತೆ. ಮೇಲೆ ಮೇಲೆ ಎತ್ತಿ ಹಿಡ್ಕೋಬೇಕು. ಈಗಲೇ ಮೈ ಮೇಲೆ ಹಿಡ್ಕೊಂಡ್ರೆ ಕೈ ಸೋತೋದು ಬೇಡ, 1 ಅವರ್ ಆಗುತ್ತೆ. ಅದಕ್ಕೆ ಬಾವುಟಗಳನ್ನ ಮಧ್ಯ ಮಧ್ಯದಲ್ಲಿ ನಿಂತ್ಕೋಬೇಕು, ಇಟ್ಕೋಬೇಕು. ಎಲ್ಲ ವಾಲಂಟಿಯರ್ಸ್ ಹಿಂದ್ಗಡೆ 10-10 ಮೀಟರ್ಗೆ ಒಬ್ಬೊಬ್ಬರು ನಿಂತ್ಕೋಬೇಕು. ದಯಮಾಡಿ ಸಹಕರಿಸ್ಬೇಕು. ಬನ್ನಿ, ಬನ್ನಿ, ಬನ್ನಿ. ಬರಪ್ಪ, ಬರ್, ಬರ್, ಬರ್.
ಕಾಲಲ್ಲಿ ತುಳಿಬಾರ್ದು ಯಾರು.
ಕಾಲಲ್ಲಿ ತುಳಿಬಾರ್ದು, ನೆಲದಲ್ಲಿ ಬಿಡಬಾರ್ದು. ಮೇಡಮ್. ಆಯ್ತಾ?
ಮಾತಾಡ್ತೀರಾ ಸರ್?
ಹಾ.
ಹೇಳಿ, ಮಾತಾಡಿ ಸರ್. ಪ್ರಜಾಪ್ರಭುತ್ವ
ಎಲ್ಲ ಭಾರತ ದೇಶದ ಎಲ್ಲ ಪ್ರಜಾಪ್ರಭುತ್ವವಾದಿಗಳಿಗೆ ವಿಶ್ವ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾದ ಶುಭಾಶಯಗಳು. ಇವತ್ತು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಟೋಲ್ ಹತ್ರ ಇದ್ದೀವಿ. ಇಲ್ಲಿ ಒಂದು ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗಿದ್ದೀವಿ. ಇಲ್ಲಿ ಸುಮಾರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರಾಮಚಂದ್ರದಿಂದ ಹೊಸಕೋಟೆ ಟೋಲ್ವರೆಗೂ 23 ಕಿಲೋಮೀಟರ್ ಬರುತ್ತೆ. ಈ ಟೋಲಿಂದ ಕೋಲಾರ ರಸ್ತೆಯಲ್ಲಿ 10 ಕಿಲೋಮೀಟರ್ ಈ ಪ್ರಜಾಪ್ರಭುತ್ವ ಬಾವುಟವನ್ನ ಮಾಡಿದ್ದೀವಿ. ಇದು ಪ್ರದರ್ಶನ ಮಾಡ್ತಾ ಇದ್ದೀವಿ, ಆಗ್ತಾ ಇದೆ. ದಯಮಾಡಿ ಎಲ್ಲ ಪ್ರಜಾಪ್ರಭುತ್ವವಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಮಾನವ ಸರಪಳಿ ನಿರ್ಮಾಣ ಮಾಡಿದೆ. 20 5000 kilometre, 2500 kilometre ಈ ಭಾರತ ಬೀದರಿಂದ ಬಸವ ಕಲ್ಯಾಣದಿಂದ ಚಾಮರಾಜನಗರವರೆಗೂ ಈ ಮಾನವ ಸರಪಳಿ ನಿರ್ಮಾಣ ಮಾಡಿದೆ. ಪ್ರಜಾಪ್ರಭುತ್ವ ಉಳಿದ್ರೆ ಭಾರತ ದೇಶ ಉಳಿತದೆ. ಇವತ್ತು ಪ್ರಜಾಪ್ರಭುತ್ವಕ್ಕೆ ಅಪಾಯ ಇದೆ. ಅದಕ್ಕಾಗಿ ವಿಶ್ವಸಂಸ್ಥೆ ವಿಶ್ವ ಪ್ರಜಾಪ್ರಭುತ್ವ ದಿನವನ್ನು ಆಚರಣೆ ಮಾಡಿದ್ದಾರೆ. ಈ ಸಂವಿಧಾನವನ್ನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಷ್ಟು ನಮನಗಳು ಹೇಳಿದ್ರು ಸಾಲದು. ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಜೈ ಕಾನ್ಸ್ಟಿಟ್ಯೂಷನ್!
ಜೈ ಕಾನ್ಸ್ಟಿಟ್ಯೂಷನ್! ಜೈ ಸಂವಿಧಾನ!
ಎಲ್ಲಿ? ಹಾ, ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ, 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 ಹಿಂದೆ. ಆಮೇಲೆ ಸ್ವಲ್ಪ ಹಿಂದೆ. ಜೈ ಭೀಮ್. ಕ್ಲೀನಾಗಿ ಬರ್ಲಿ. ಬಾ, ಹಿಂಗ್ ಇಟ್ಕೊಬೇಡ, ಉಲ್ಟಾ ಇಟ್ಕೊ. ಇನ್ನ ಸರ್ಕೋಬೇಕು, ಹಂಗೆ ಹಂಗೆ ಸರ್ಕೊಬೇಕು, ಹಂಗೆ ಸರ್ಕೊಬೇಕು. ಆ ಕಡೆ ಎಲ್ಲ ಗ್ಯಾಪ್ ಇದೆ. ನಾನು ಸ್ವಲ್ಪ ತೂತು. ನೋಡಿ.
ಜೈ ಸಂವಿಧಾನ.
ಏ, ನೀವೇ ರೆಕಾರ್ಡ್ ಇವತ್ತು ಜೂನಿಯರ್ ಕಾಲೇಜ್ ಅವರು.
ನೋಡ್ತೀನಿ, ನೋಡ್ತೀನಿ. ಇಲ್ಲಿ ಇಲ್ಲಿ.
ಮುಂದೆ ಬರ್ತಾ ಕೆರೆ ಹತ್ರ ಈ ಕಡೆ.
ಸರಿ, ನೋಡ್ತೀನಿ.
ಕೆರೆ ಹತ್ರ ಹಂಗೆ ಬಂದ್ಬಿಡು.
ಸಂವಿಧಾನ ಪೀಠಿಕೆಯನ್ನು ಓದುವಂತಹ ಸಮಯ ಈಗ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ
ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ಕರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲೂ
ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು
ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ
ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
1949ನೇ ಇಸವಿಯ
1949ನೇ ಸಭೆಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು
ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು
ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ
ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ವಾಗಿ ವಿಧಿಸಿಕೊಂಡಿದ್ದೇವೆ.
ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ, ಜೈ ಕರ್ನಾಟಕ.
ಜೈ ಭೀಮ್, ಜೈ ಸಂವಿಧಾನ, ಜೈ ಕರ್ನಾಟಕ.
ಹೋಗ್ತಾರೆ ಹೋಗ್ತಾರೆ.
ಸರ್, ಟೂ ವೀಲರು ಸ್ವಲ್ಪ ಮುಂದೆ ಬನ್ನಿ ಸರ್. ನಮಗೆ ಬ್ಯಾಗ್ ಕೊಡ್ತೀರೇನಪ್ಪ? ಇಟ್ಕೊಳ್ಳಿ ಇಟ್ಕೊಳ್ಳಿ. ಯಾರು ಗ್ಯಾಪ್ ಕೊಡ್ಬೇಡ್ರಿ.
ಅಟ್ಲೀಸ್ಟ್ ಮಕ್ಳಿಗೆ ಒಂದು ನೀರು ಬಾಟ್ಲು.
ಮೈಕಲ್ಲಿ ಏನಾರು ಮಾತಾಡ್ತಾ ಇದ್ರಮ್ಮ. ಇಲ್ಲ ಇಲ್ಲ ಸರ್, ಮಾತಾಡಿ ಸರ್.
ಇನ್ನು 10 ನಿಮಿಷಗಳಲ್ಲಿ ಕಾರ್ಯಕ್ರಮ ಮುಗಿಯಲಿದೆ. ವಿದ್ಯಾರ್ಥಿಗಳು ಸಹಕರಿಸಬೇಕು. ಮಧ್ಯದಲ್ಲಿ ಇಲ್ಲಿ ಗ್ಯಾಪ್ ಆಗಿದೆ ನೋಡಿ.
ಇಲ್ಲಿ ಫ್ಲಾಗು ಗಾಳಿಗೆ ಹೋಗ್ತಾ ಇದೆ. ಎಲ್ಲ ಸ್ವಲ್ಪ ಇಲ್ಲಿ ಬಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ.
ಸ್ಟಾಪ್ ಮಾಡ್ತಾ ಅಂತ.
ನೋಡಿ, ಇಲ್ಲಿ ಒತ್ತಿಗೆ ನಿಂತಿದ್ರೆ ಡಿಸ್ಟೆನ್ಸ್ ಕೊಡ್ರಮ್ಮ, ಇನ್ನೊಂದು ಗ್ಯಾಪ್ ಕೊಡಿ ಸ್ವಲ್ಪ.
ದೂರ ದೂರ ಹೋಗಿ, ಬಾರ್ಕ್ ಒಬ್ಬೊಬ್ರು ನಿಂತ್ಕೊಬೇಕು, ಒಂದೊಂದು ಬಾರಿಗೆ ಒಬ್ಬೊಬ್ರು.
ಕನಿಷ್ಠ 5 ಅಡಿಗೆ ಒಬ್ಬೊಬ್ಬರಾದ್ರೂ ನಿಂತಿರ್ಬೇಕು. ನೀವು ಎಷ್ಟು ಜನ ಇದ್ದೀರಿ?
ಹಿಂದೆ ಹೋಗಿ, ಹಿಂದೆ ಹೋಗಿ, ಆ ಕಡೆ ಹೋಗಿ.
ಆ ಬ್ಯಾಗ್ ಹಂಗೆ ಇಟ್ಕೊಳ್ರಿ. ಇನ್ನೊಂದು 10ರಿಂದ 15 ನಿಮಿಷ. ಇನ್ನೊಂದು 10 ನಿಮಿಷ ಹಾಗೆ ನಿಂತ್ಕೊಳ್ರಿ.
ಗ್ಯಾಪ್ ಕೊಡಬಾರ್ದು, ಗ್ಯಾಪ್ ಕೊಡಬಾರ್ದು. 5 ಅಡಿಗೆ ಒಬ್ಬೊಬ್ರು ನಿಂತ್ಕೊಬೇಕು. 5 ಅಡಿಗೆ ಒಬ್ಬೊಬ್ರು. ಕೇಳಿಸ್ತಾ ಇಲ್ಲನಮ್ಮ? 5 ಅಡಿಗೆ ಒಬ್ಬೊಬ್ರು, 5 ಅಡಿಗೆ ಒಬ್ಬೊಬ್ಬರು ನಿಂತ್ಕೊಳ್ಬೇಕು. ಫ್ಲಾಗನ್ನ ಗ್ಯಾಪ್ ಕೊಡಬಾರ್ದು.
ಸೆಪ್ಟೆಂಬರ್ 15ನೇ ತಾರೀಕು ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ತತ್ವಗಳು ಪ್ರಪಂಚದಾದ್ಯಂತ ಹರಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರ ಮಾಡಿದ್ದಾರೆ. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಆಚರಣೆ ಮಾಡಬೇಕು ಅಂತ ಕರ್ನಾಟಕ ಸರ್ಕಾರ ಈ ಘನ ಕಾರ್ಯಕ್ರಮವನ್ನು ರೂಪಿಸಿದೆ. ಹಾಗಾಗಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುವ ಸಂದರ್ಭ ಈಗ ಬಂದಿದೆ ನಮ್ಗೆ. ಭಾರತ ಸಂವಿಧಾನದ ಪೀಠಿಕೆಯನ್ನು ಓದೋದ್ರ ಮೂಲಕ ಕಾರ್ಯಕ್ರಮ ಅಂತ್ಯಗೊಳಿಸೋಣ. ಎಲ್ಲ ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು. ಭಾರತದ ಸಂವಿಧಾನ,
ಸಂವಿಧಾನ,
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ
ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು
ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು
ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು
ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನ ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನ ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ
ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ
1949ನೆಯ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭಾರತ್, ಜೈ ಕರ್ನಾಟಕ, ಜೈ ಸಂವಿಧಾನ್, ಧನ್ಯವಾದಗಳು.
ಜೈ ಕರ್ನಾಟಕ, ಜೈ ಸಂವಿಧಾನ್.